ಮಿಥುನ ರಾಶಿ ಪ್ರಕಾರದಲ್ಲಿ ಈ ವರ್ಷ ಹೊಸ ವರ್ಷದಲ್ಲಿ ನಿಮ್ಮ ಜೀವನದ ಮಿಥುನ ರಾಶಿ ಮಿಥುನ ರಾಶಿ ಪ್ರಕಾರದಲ್ಲಿ ಬುದ್ಧಿವಂತ ಬುಧ ಅಂತ ಹೇಳ್ತಾನೆ ನೋಡಿ. ಯಾರಿಗೆ ಬುದ್ಧಿ ಇಲ್ಲಂದ್ರೆ ಏನು ಹೇಳ್ತಾರೆ, ಏ ತುಂಬ ಮಂಕಿದಾನ ಕಣೋ ಅವನು, ನಾವು ಎಷ್ಟು ಪುಷ್ ಮಾಡಿದ್ರೆ ಅವನು ಹೇಳಿದ ಮಾತು ಕೇಳಲ್ಲ ಕಣೋ, ಅವನಿಗೆ ಧೈರ್ಯನೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಮಿಥುನ ರಾಶಿ ಪ್ರಕಾರದಲ್ಲಿ ಬುಧಗ್ರಹ ಒಳ್ಳೆ ಅಧಿಪತಿ, ಬಹಳ ಬುದ್ಧಿವಂತ, ಏನಾದರೂ ಗೆಲ್ಲಿ ಬರ್ತಾನ, ಚಾಲೆಂಜ್ ಮಾಡೋದಷ್ಟಿಗೆ ಅವನು ಕೆಲಸ ಮಾಡ್ಕೊಂಬರ್ತಾನ, ಅವನು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೆ ದಡ ಸೇರ್ಬೋದು ಅಂತಾರೆ ನೋಡಿ. ಆ ಥರದಲ್ಲಿ ಬುದ್ಧಿವಂತ ಬುಧ ಮಾರ್ದಶ, ಬುಧ ಅಧಿಪತಿ ಇದ್ದಾರೆ ಇವರಿಗೆ ಮಿಥುನ ರಾಶಿಗೆ. ಬುಧ ಅಧಿಪತಿ ಇರುವರಿಂದ ಇವ ಏನು ಮಾಡ್ಬೇಕನ್ನೋದು ಅಂದ್ರೆ, ನಿಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂದ್ರೆ ಸುರುಟಿ ಜಾಮೀನು ಈ ಥರ ಸ್ವಲ್ಪ ಜಾಸ್ತಿ ಆಗಬಾರ್ದು. ಸುರುಟಿ ಜಾಮೀನು ಅಂದ್ರೆ ಕೈ ಕೊಟ್ಟು, ಅಂದ್ರೆ ಹಗ್ಗ ಕೊಟ್ಟು ಕೈ ಕಲ್ಲಿ ಕಟ್ಕೊಂಡಂಗೆ ಆಗ್ತಾ ಇರುತ್ತೆ, ಹಗ್ಗ ಕೊಟ್ಟು ಕೈ ಕಟ್ಕೊಂಡಂಗೆ ಆಗುತ್ತೆ. ಅದರಿಂದ ನೀವು ಋಣಬಾಧೆ ಜಾಸ್ತಿ ಬರಬೇಕಾಗುತ್ತೆ. ಅದರಿಂದ ಈ ಸುರುಟಿ ಜಾಮೀನು ಸ್ವಲ್ಪ ಕೂಲಾಗಿರಬೇಕು. ಆದರೆ ಮತ್ತು ನಿಮಗೆ ಮಿಥುನ ರಾಶಿಗೆ ಬುದ್ಧಿವಂತಿರುವರಿಂದ, ಬುಧ ಅಧಿಪತಿ ಇರುವರಿಂದ ನಿಮ್ಮ ಮನೆಯಲ್ಲಿ ತುಂಬ ಲೇಟಾಗಿ ಮಕ್ಕಳಾಗ್ತಾ ಇರಲಿಲ್ಲ, ಸಂತಾನ ಆಗ್ತಾ ಇರಲಿಲ್ಲ, ಮನೆಯಲ್ಲಿ ಒಂದು ಒಳ್ಳೆ ಪದಾರ್ಥವನ್ನು ತಿನ್ನೋಕ್ಕಾಗ್ತಿಲ್ಲ, ಏನಾದರೂ ಒಂದು ವಸ್ತು, ಒಡವೆ, ಚಿನ್ನ, ಆಭರಣ, ಮುತ್ತು, ಮಾಣಿಕ್ಯ ಏನಾದರೂ ಒಂದು ವಸ್ತುವನ್ನು ತಗೋಕ್ಕಾಗ್ತಾ ಇರಲಿಲ್ಲ ಅನ್ನೋರು ಮಿಥುನ ರಾಶಿ ಪ್ರಕಾರದವರು ಈ ವರ್ಷ ನೀವು ಖಂಡಿತವಾಗಿ ಈ ಯೋಗ ಪಡ್ಕೋಬೇಕಂತ ಹೇಳ್ತೀವಿ ನಾವು, ಒಂದು ಅದೃಷ್ಟ ಅಂತ ಹೇಳ್ತೀವಿ. ಈ ರಾಶಿ ಪ್ರಕಾರದಲ್ಲಿ ಮಿಥುನ ರಾಶಿ ಪ್ರಕಾರದಲ್ಲಿ ನಿಮಗೊಂದು ಒಳ್ಳೆ ಭಾವನೆ ಇದೆ, ಒಳ್ಳೆ ಮನಸ್ಸಿದೆ, ಒಳ್ಳೆ ಗುಣ ಇದೆ. ಅದರಿಂದ ನೀವು ಏನು ಕೆಲಸ ಮಾಡಿದ್ರೆ ಜಯ ಆಗುತ್ತಾ, ಅಪಜಯ ಆಗೋದಿಲ್ಲ. ನೀವು ಬುಧ ಅಂದ್ರೆ ನಿಮ್ಮ ಬುಧ ಜೀವನದಲ್ಲಿ ನೀವು ಒಂದು ಒಳ್ಳೆತನ ಕಾಣಬೇಕಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡಿ. ಇವತ್ತು ಅಯ್ಯಪ್ಪ ಸ್ವಾಮಿ, ಗಣೇಶ, ಸುಬ್ರಹ್ಮಣ್ಯ ಕೇಳಿರ್ತೀರ ನೀವು ಪ್ರತಿಯೊಬ್ಬರು. ಈ ಮೂರು ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಹೋಗಿ ಯಾರು ತುಪ್ಪದ ದೀಪವನ್ನು ಆರಾಧನೆ ಮಾಡ್ತಾರ, ಬುಧವಾರ ದಿನ ಆದ್ರೆ ಮಾಡ್ಬೋದು, ಭಾನುವಾರ ಆದ್ರೆ ಮಾಡ್ಬೋದು. ಈ ಥರದಲ್ಲಿ ನೀವು ಪೂಜಾ ಆರಾಧನೆ ಮಾಡ್ಕೊಂಬಂದ್ರೆ ಮಿಥುನ ರಾಶಿಗೆ ನಿಮ್ಮ ಜೀವನದಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಆಗುತ್ತೆ. ಮತ್ತು ರಾಶಿಯಲ್ಲಿ ಏನೋ ಹೆಚ್ಚು ಕಡಿಮೆ ಇದೆ ಸ್ವಾಮಿ, ಇನ್ನು ನೀವು ಹೆಚ್ಚಿನ ಹೆಚ್ಚಿನವಾಗಿ ತಿಳ್ಕೊಬೇಕಾದ್ರೆ ಒಂದು ಟೈಮ್ ನಿಮ್ಮ ಜಾತಕದಲ್ಲಿ, ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ನಿಮ್ಮ ಟೈಮ್ ಪ್ರಕಾರ ಕೇಳಬೇಕಾದ್ರೆ ನಿಮ್ಮಲ್ಲಿ ಬರ್ತಕ್ಕಂಥ ನಂಬರಿಗೆ ಒಂದು ಟೈಮ್ ಕರೆ ಮಾಡಿದ್ರೆ ಸತೆ ಇನ್ನು ಹೆಚ್ಚಿನ ಹೆಚ್ಚಿನ ಬಗ್ಗೆ ಸತೆ ನಿಮ್ಮ ಜಾತಕವನ್ನು ತಿಳಿಸ್ಬೋದು. ಎಲ್ಲರಿಗೆ ಒಳ್ಳೆಯದಾಗಬೇಕನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ.